ನಿಧಾನ ನಿಧಾನ ಬನ್ನಿ, ನಿಧಾನ ಬನ್ನಿ, ನಿಧಾನ. ಏ ಹೋಗಿ ಹೋಗಿ ಹೋಗಿ, ನಿಧಾನ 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 ನಿಧಾನ.
ಅಲ್ಲಲ್ಲಿ ಒಬ್ಬೊಬ್ರು ಬಿದೋದ್ರು, ಒಬ್ಬರು ನೆಕ್ಕೊಂಡು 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 ಬರ್ತಿದ್ದಾರೆ. ಯಾರ ನಿಂತ್ಕೊ. ಸಣ್ಣವರಾಗಿದ್ದಾಗ್ಲಿಂದೂ ಕೂಡ ಕೆಲವೊಂದು ಆಟಗಳನ್ನ ಆಟ ಆಡಿರ್ತೀವಿ. ಚಿನ್ನಿ ದಾಂಡು, ಕುಂಟಪಿಲ್ಲೆ, ಮತ್ತು ಕಟ್ಟೆ ಮನೆ, ಅಳುಗುಳಿ ಮನೆ, ಈ ಥರದ್ದೆಲ್ಲ ಆಟಗಳನ್ನ ನಾವು ಆಟ ಆಡಿರ್ತೀವಿ. ಆದರೆ ಇವತ್ತು hebbale ಗ್ರಾಮದಲ್ಲಿ ನಡೀತಿರೋಂಥ ಕ್ರೀಡಾಕೂಟ ಏನಿದೆ, ಮಕ್ಕಳು ಎಲ್ಲರೂ ಕೂಡ ನೀವು ನೋಡ್ಬೋದು. ನಮ್ಮ ಮಕ್ಕಳು ಸಿಟಿಗಳಲ್ಲಿ ಬಂದಾಗ ಕ್ರಿಕೆಟ್ ಆಟ ಆಟ ಆಡ್ತಾರೆ, ಅದು ಒಂದೇ ಅವ್ರಿಗೆ ಚೆನ್ನಾಗಿ ಗೊತ್ತಿರೋದು. ಇಲ್ಲಿ ನಡೀತಿರುವಂಥ ಗ್ರಾಮ ಸಿರಿ ಕ್ರ ಕಾರ್ಯಕ್ರಮ, ಅದರಲ್ಲಿ ತುಂಬ ಮಕ್ಕಳುಗಳು ಕೂಡ ಎಲ್ಲ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂಥ ಆಟಗಳಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಬನ್ನಿ, ಇವತ್ತು ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ಆಟನ ಅವರೆಲ್ಲ ಆಟ ಆಡ್ತಾರೆ ಅಂತ. ಸೊ ಈಗ ಬಿಂದಿಗೆ ಹೊತ್ಕೊಂಡು ಕೈ ಬಿಟ್ಕೊಂಡು ನಡಿಬೇಕು. ತಲೆ ಮೇಲೆ ಬಿಂದಿಗೆ ಇದೆ ನೋಡಿ, ನಾನು ತೋರಿಸ್ತೀನಿ. ಇದೆಲ್ಲ ಹಳ್ಳಿ ಹೆಂಗಸರುಗಳಿಗೆ ಇದೆಲ್ಲ ಏನಲ್ಲ, ದಿನ ಹೊತ್ಕೊಂಡು ನಡೆದಿರ್ತಲ್ಲ, ಅಭ್ಯಾಸ ಆಗಿರುತ್ತೆ. ಸಿಟಿಯವ್ರಿಗಾದ್ರೆ ಇದು ಕಷ್ಟದ ಕೆಲಸ. ಆದ್ರೆ ನೋಡಿ, ಕೈ ಬಿಟ್ಕೊಂಡು ಆರಾಮಾಗಿ ನಿಂತಿದ್ದಾರೆ. ಆಯಿತಾ, ನೋಡೋಣ ಇವಾಗ ಹೆಂಗು ಓಡ್ತಾರ, ನಡೀತಾರ, ಜಂಪ್ ಮಾಡ್ತಾರ, ಏನು ಮಾಡ್ತಾರೆ ಅಂತ. ಯಾರು ಫಸ್ಟ್ ಹೋಗ್ತಾರೆ ಅಂತ. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಓಡ್ತಾ ಇದ್ದಾರೆ. ನೋಡೋಣ ಯಾರು ಫಸ್ಟ್ ಹೋಗ್ತಾರೆ ಅಂತ. ಕೈಯಲ್ಲಿ ಮುಟ್ಟಂಗಿಲ್ಲ. ಏ ಕ್ಲಾಪ್ ಹಾಕಿ ಎಲ್ಲರೂ ಜೋರಾಗಿ. ಹ್ಞೂ ನೋಡಿ, ಈ ಥರ ಎಲ್ಲ ಜಾನಪದ ಕ್ರೀಡೆಗಳು ನಮ್ಮ ಹಳ್ಳಿಗಳಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ. ಈ ಥರದ್ದೆಲ್ಲ ಏನೋ ಒಂಥರ ದಿನ ಕೆಲಸ ಮಾಡ್ತಾ ಇರ್ತಾರೆ, ಮನೆ ಕೆಲಸ ಅದು ಇದು ಅಂತ. ಅದರಲ್ಲಿ ಒಂದಿನ ಫ್ರೀ ಮಾಡಿಕೊಂಡು ಈ ಥರ ಅಂತ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು ಮಹಿಳೆಯರು. ಇವತ್ತು ಹೆಬ್ಬಾಲೆಯ ಮಹಿಳೆಯರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಪುಟ ಬನ್ನಿ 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 ಬನ್ನಿ.
ಈಗ ಫಸ್ಟ್ ರೆಡಿ ಮಾಡ್ಕೊಳ್ಳಿ, ಹೇಗ್ ಬೇಕೋ ಹಾಗೆ ಮಾಡ್ಕೊಳ್ಳಿ, ಮತ್ತೆ ಕೈ ಹಿಡಿಯುವಾಗಿಲ್ಲ. ರೆಡಿ ಇದ್ದೀರಿ ಅಂತ ತಿಳ್ಕೊಂಡಿದ್ದೇನೆ.
ಏ ಮದ್ದಿಗ್ ಕೂತೈತೆ ಕರೆಕ್ಟಾಗಿ. ನನ್ ಸರಿ ಆಯ್ತಾ?
ನೀನ್ ಅಲ್ಲೇ ನಿಂತ್ಕೊಂಡ್ರೆ ಆಗುತ್ತಾ? ಹೇಳ್ಕೊಡ್ಬೇಕಾ ಮನೆಗೆ ಬಂದು? ಒರ್ಸ್ಕೊಡು ಒರ್ಸ್ಕೊಡು.
ಹಂಗಂದ್ರೆ ಅವ್ರು ಕಂಫರ್ಟಬಲ್ ಆಗಿರ್ಬಾರ್ದಾ?
ಈಗೆಲ್ಲ ರೆಡಿ ಇದ್ದೀರಲ್ಲ ಸರ್? ರೆಡಿ ರೆಡಿ.
ಅವ್ರು ಅಲ್ಲೇ ಬೀಳ್ತಾರೆ, ಅಲ್ಲೇ ಬೀಳ್ತಾರೆ. ನಾನು ಹೇಳ್ದೆ ಅವ್ರಿಗೆ.
ನಿಧಾನ ನಿಧಾನ ಬನ್ನಿ, ನಿಧಾನ ಬನ್ನಿ, ನಿಧಾನ. ಏ ಹೋಗಿ ಹೋಗಿ ಹೋಗಿ, ನಿಧಾನ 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 ನಿಧಾನ.
ರಣರೋಚಕವಾಗಿತ್ತು ಸರ್.
ಮೇಡಮ್ ಇಲ್ಲಿ ಗಂಟ ಬಂದು ಬೀಳಿಸ್ಕೊಂಡ್ರಲ್ಲ.
ಗೋಣಿ ಚೀಲದ ಓಟದ ಸ್ಪರ್ಧೆಗೆ ಮ ಪುರುಷರು ಎಲ್ಲರೂ ರೆಡಿಯಾಗಿದ್ದಾರೆ. ಇಷ್ಟೊತ್ತು ತನಕ ಮಹಿಳೆಯರದೇ ಆಯಿತು ಅಲ್ವಾ, ಈಗ ಪುರುಷರು ಮೊದಲನೇ ಆಟ. ಎಲ್ಲ ಹುಡುಗರ ಇದ್ದಾರೆ. ಎಷ್ಟನೇ ಕಾಲೇಜಾ? ಕಾಲೇಜು ಹಾಂ ಹೈಸ್ಕೂಲು ಕಾಲೇಜ್ ಥರ ಕಾಣಿಸ್ತಾ ಇದ್ರಪ್ಪ. ಚೀಲದಲ್ಲಿ, ಈ ಚೀಲದಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತವ್ರೆ ನೋಡಿ. ಇಲ್ಲಿ ಚೀಲದಲ್ಲಿ ಅವ್ರು ಎರಡು ಕಾಲ್ಗಳನ್ನ ಹಾಕಿ ಈ ರೀತಿ ಮಾಡಿಕೊಂಡು ಓಡಬೇಕು. ಗೋಣಿ ಚೀಲದೊಳಗಡೆನೆ ಓಡಬೇಕು. ಅಲ್ಲಲ್ಲಿ ಒಬ್ಬೊಬ್ರು ಬಿದೋದ್ರು, ಒಬ್ಬರು ನೆಕ್ಕೊಂಡು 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 ಬರ್ತಿದ್ದಾರೆ.
ಜಂಪ್
ಕಾಲ್ಗೆ ಈ ಥರ ಕಟ್ಕೊಂಡು ಇಬ್ರು ಜೊತೆಯಾಗಿ ಕಟ್ಕೊಂಡು ಈ ಥರ ಕಟ್ಟಿ ಓಡಬೇಕು. ಇಬ್ಬರ ಜೊತೆಲಿ ಓಡ್ಬೇಕು ಈ ಥರ. ಇದರಲ್ಲಿ ಈಗ ಇವರು ರೆಡಿ ಆಗಿದ್ದಾರೆ ಇಬ್ಬಳು.
ಎಲ್ಲರೂ ಕಾಂಪಿಟೇಷನ್ ಮಾಡ್ತಾ ಇದೀವಿ, ಗೆಲುವು ಯಾರಿಗಾರು ಬರಲಿ,
ಹಾಂ, ಯಾರ್ದಾರು ಸೋಲು ಗೆಲುವು ಇದ್ದಿದೆ ಒಟ್ಟಿಗೆ ಆಟ ಆಡ್ಬೇಕು ಅಷ್ಟೇ.
ಕಾಂಪಿಟೇಷನ್ ಮುಖ್ಯ.
ಹಾಂ, ವಿಡಿಯೋ ಕ್ಯಾಮ್ರಾ ಬೇಕಾ? ಹೌದು, ಯಾವ್ದ್ರದ್ದು ಅಧ್ಯಕ್ಷರು?
ಮಾದರಿ ಯುವಕ ಸಂಘ
ಹೌದಾ? ಎಲ್ಲರೂ ಕಾಂಪೀಟ್ ಮಾಡ್ತಾ ಇದ್ದೀರಲ್ಲ, ಅದೇ ಖುಷಿ.
ಆಟಗೆ
ನೀವು ರೆಡಿಯಪ್ಪ?
ಕಾಲಿನ ಗಡಿ ಹಾಕೊಂಡ ಕಾಲ್ ತಡ್ರಿ ನನ್ನ ಎಳಿಬೇಡ.
ನೀವು ರೆಡಿಯಾ? ಅಲ್ಲ ಆಗಿಲ್ಲ,
ತಡ್ರಿ ತಾಯಿ, ಮಾ ಹುಡುಗರು
ನೋಡಿ, ದೊಡ್ಡ ದೊಡ್ಡವ್ರ ಜೊತೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ.
ಏ ಸೆಕೆಂಡ್ ಗಾರು ಹೋಯ್ತೀವಿ, ನಿಧಾನ ಕೊಡು.
ಇಲ್ಲ ಆಗಿಲ್ಲ, ಇಲ್ಲ.
ನೋಡ್ಕೊಳ್ಳಿ ಇಲ್ಲಿ.
ನೀವು ರೆಡಿ? ರೆಡಿ
ಸ್ಪೂನಲ್ಲಿ ನಿಂಬೆಹಣ್ಣ ಇಟ್ಕೊಂಡು ಹೋಗೋದು, ಯಾರು ಇವತ್ತು ವಿನ್ ಆಗ್ತಾರೆ ನೋಡೋಣ.
ಏ ಸ್ಲೋ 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 ಹೋಗಿ, ಬಿಳಿ ಬಿಡಿಸ್ಬೇಡಿ ಬಿಡಿಸ್ಬೇಡಿ, ಬೇಡ ಬೇಡ, ಬಿಳಿ ಬಿದ್ದು ಬಿಡುತ್ತೆ ಬಿದ್ದು ಬಿಡುತ್ತೆ, ಬೇಡ ಹೋಯ್ತು ಬಿಡ್ತೀನಿ. ಸ್ಲೋ ಮಕ್ಕಳೇ, ಯಾರು ಸ್ಲೋ ಹೋಯ್ತಾ ಅವರು fast. Slow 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 slow, ನಾನು ಹೇಳಿದೆ ಮಕ್ಕಳೇ, slow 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 slow, ನೀ ಸ್ಲೋ ಮಾಡು ಮಕ್ಕಳೇ.
ಓ, ವಿನ್ ಆದ್ಲು. ನಾಲ್ಗೆ ಸಂದಿಲಿ ಇಟ್ಕೋಬೇಕು, ಹಲ್ಲಲ್ಲಿ ಹಿಡಿಬಾರ್ದು. ಹಲ್ಲಲ್ಲಿ ಇಟ್ಟರೆ ಅಳ್ಳಾಡುತ್ತೆ.
ರೆಡಿಯಾ ಮಕ್ಕಳು?
ನಾಲ್ಗೆ ಸಂದಿಲಿ ಹಿಡಿಬೇಕು.
ರೆಡಿ ಇದ್ದೀರಾ? ಓರೆ ಬೇಕಾದ್ರೆ ಇಟ್ಕೋಬೋದು. ಹಾಂ, ಆಗಲಿ ಆಗಲಿ, ನಿಧಾನ ಆದ್ಮೇಲೆ ಹೇಳಿ. ರೆಡಿ? ಬೇರೆಯವ್ರ ಲೈನಿಗೆ ಹೋಗ್ಬೇಡಿ.
ಇವ್ರು ಮೂರು ಜನ ಲೆಮನ್ ಸ್ಪೂನಲ್ಲಿ ಲೆಮನ್ ಇಟ್ಕೊಂಬರೋದು. ಅದರಲ್ಲಿ ಫಸ್ಟು ಸೆಕೆಂಡು ತರ್ಡು ಬಂದಿದ್ದೀರಲ್ಲ ಮೂರು ಜನನು. ಹಾಯ್ ಹಾಯ್ ಹಾಯ್, ಎಲ್ಲ ಊಟ ಮಾಡಿದ್ರಾ? ಬಿಂದಿಗೆ ಹೊತ್ತು ಪ್ರಾಕ್ಟೀಸ್ ಇರುತ್ತೆ, ಇದು ಪ್ರಾಕ್ಟೀಸ್ ಇರಲ್ಲ, ಇದು ಕಷ್ಟ.
ಇಲ್ಲ ಇಲ್ಲ
ಇಲ್ಲ, ಒಂದ್ಸರಿ ಬಿ ಒಂದ್ಸರಿ ಬಿದ್ಮೇಲೆ ಔಟು.
ಸರ್ ರೆಡಿ? ಗೌಡ್ರು ಸರ್
ಬಿಂದಿಗೆ ಏನೋ ಹೊತ್ತು ಅಭ್ಯಾಸ ಇರುತ್ತೆ, ಆದರೆ ಇದು ಕಷ್ಟ.
ರೆಡಿ ಇದ್ದೀರಿ? ರೆಡಿ?
ಈಗ ರೆಡಿ?
ನಿಂತ್ಕೋಬೇಡಿ ನಿಂತ್ಕೋಬೇಡಿ, ನಿಂಬೆಹಣ್ಣು ತಗೊಳ್ಳಿ.
ಕೆರೆ ಕೆರೆ ದಡ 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 ಕೆರೆ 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 ದಡ ಕೆರೆ ಕೆರೆ ದಡ ಕೆರೆ ದಡ ದಡ ಕೆರೆ ದಡ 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 ಕೆರೆ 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 ದಡ ದಡ ಕೆರೆ ಕೆರೆ.
ಅಷ್ಟು.
First second
First second, congratulations.
ಹೆಸರು
ಗ್ರಾಮ ಸಿರಿ ಕಾರ್ಯಕ್ರಮ ನಡೀತಾ ಇದೆ, ನಿಮ್ಗೆಲ್ಲ ಏನ್ ಅನ್ನಿಸ್ತಿದೆ?
ಈ ಗ್ರಾಮ ಸೇವೆಯಲ್ಲಿ ಮೊದಲನೇ ಸಲ ನಾವು ಈ ಥರ ಭಾಗವಹಿಸ್ತಿರೋದು, ಇದರಿಂದ ತುಂಬ ಖುಷಿ ಅನಿಸ್ತಿದೆ. ಎಲ್ಲ ಮಹಿಳೆಯರಿಗೂ ತುಂಬ ಸಂತೋಷ ಆಗಿದೆ.
ಇಲ್ಲಿ ಹಗ್ಗ ಜಗ್ಗಾಟ ಇದೆ, ಲೆಮನ್ ಸ್ಪೂನು,
ಕ್ರೀಡೆಗಳು ಲೆಮನ್ ಇನ್ the spoon, ಹಗ್ಗ ಜಗ್.
ಲೆಮನ್ ಇಂದ ಸ್ಪೂನ್ ಇದೆ, ಬಿಂದಿಗೆ ಜನಪದ ಗೀತೆ,
ಮತ್ತೆ ಬಿಂದಿಗೆ ಜ ಮತ್ತೆ ನಾಳೆ ಡ್ಯಾನ್ಸ್ ಇದೆ, ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ, ಜಾನಪದ ಹಾಡುಗಳು.
ಇವತ್ತು ಯಾವ್ದ್ಯಾವ್ದೆಲ್ಲ ಇದೆ? ಇವತ್ತು ಶೀಲಿದ್ದಾರೆ.
ನಾವು ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸಿ ಶಾಲಾ ಜೀವನದಲ್ಲಿ ಭಾಗವಹಿಸಿದ್ದೀವಿ. ಮತ್ತು ಮಹಿಳೆಯರಾಗಿ ನಾವು ಮಾಡದೇ ಇರೋಂಥ ಕೆಲಸ ಏನಿಲ್ಲ. ಪ್ರತಿದಿನ ಸೂಜಿ ಹೊಲಿಬೇಕು ಅಂದರೆ ಬಟನ್ ಕಿತ್ತೋದಾಗ ಸೂಜಿ ಹೊಲಿಯೋರು ನಾವು, ಮನೆಗೆ ನೀರಿಲ್ಲ ಅಂದರೆ ಬಿಂದ್ಗೆಲಿ ನೀರು ಎತ್ಕೊಬರೋರು ನಾವು, ಹಳ್ಗುಣಿ ಮಠ ಆಟ ಆಡಿದ್ದೀವಿ, ಆನೆಕಲ್ಲು ಆಡಿದ್ದೀವಿ, ಲೆಮನ್ ಆ್ಯಂಡ್ ಸ್ಪೂನು ದಿನ ಎಡಗೈಲ ಸ್ಪೂನ್ ಹಿಡ್ಕೊಂಡು ಓಡಾಡ್ತೀವಿ. ಇದೇನು ಕಷ್ಟ ಇಲ್ಲ. ನಾವು ಮಹಿಳೆಯರು ಏನು ಅಂತವ ಮನೇಲೂ ರ ಮನೇಲೂ ಪರ್ಫೆಕ್ಟು, ಗೇಮ್ಗಿಳಿದ್ರು ಪರ್ಫೆಕ್ಟು, ಎಲ್ಲ ಕಡೆನೂ ನಾ ಮಹಿಳೆಯರು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ರಿಪೀಟ್ ರಿಪೀಟ್ ತೋರಿಸ್ತೀವಿ.
ಇಲ್ಲ ಅನ್ನಂಗೆ ನಾವು ಈಗ ಗೇಮ್ ಆಡ್ಬೇಕು ಅಂತಿದೀವಿ. ಬರೀ ಅಡ್ಗೆ ಮಾಡ್ಕೊಂಡು
ಬಟ್ ಗೃಹಿಣಿ ಅಂದರೆ ಸಾಮಾನ್ಯ ಅಲ್ಲ, ಅವಳ ಪೊಸಿಷನ್ನ ಯಾರೂ ನಿಭಾಯ್ಸೋಕ್ಕಾಗಲ್ಲ, ಸ್ತ್ರೀಗೆ ಮಾತ್ರ ಸಾಧ್ಯ. ಅದನ್ನು ಈಗ ಎಲ್ಲರೂ ಅನ್ಕೋಬೇಕು. ನಮ್ಮ ನಮ್ಮ ಶಕ್ತಿ ಸಾಮರ್ಥ್ಯ ನಾವೇ ಕಡಿಮೆ ಅಂತ ನಾವು ಯಾವತ್ತೂ ಅಂದ್ಕೊಳ್ಳಲ್ಲ. ಎಲ್ಲ ಆ್ಯಕ್ಟಿವಿಟೀಸಲ್ಲೂ ನಾವು ಭಾಗವಹಿಸ್ತೀವಿ, ಎಲ್ಲದರಲ್ಲೂ ಬಹುಮಾನ ಗೆಲ್ತೀವಿ.
ಗೆದ್ದೆ ಗೆಲ್ತೀವಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ನಿಮ್ಮೆಲ್ರಿಗೂ ಆಲ್ the best. ಎಲ್ಲರೂ ಎಲ್ಲ ಗೆಲ್ತೀರಿ.
Thank you, thank you so much.
ನೀವೆಲ್ಲರೂ ಹೇಗ್ ನೆಗಿತೀರಾ? ಕಪ್ಪೆಗಳಾಗ್ತೀರಾ ಇವತ್ತು ನೋಡ್ತೀನಿ. ನೀವೆಲ್ಲ ಕಪ್ಪೆಗಳಲ್ಲ? ಆ ಜೂನಿಯರ್ ಕಪ್ಪೆಗಳು ಎಲ್ಲ ರೆಡಿ ಆಗಿದ್ದಾರೆ ನೋಡಿ.
ಲೈನಿ ಬರ, ಲೈನಿ ಬರ, ಇಲ್ಲಿ ಬಂದಿದ್ಯಾ?
ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾಕೂಟಗಳು ಎಷ್ಟೊಂದ್ ಚೆನ್ನಾಗಿ ಮಕ್ಕಳನ್ನ ಈಗೂ ಆಟ ಆಡಿಸ್ತಾರೆ ಅಂತ. ನನಗೆ ಒಂಥರ ಯಾರು ಗೆಲ್ತಾರೆ ನೋಡು. ಒಬ್ಬೊಬ್ರು ಎದ್ದೆದ್ದು ಓಡ್ತಿದ್ದಾರೆ.
ಈಗ ಗಂಡ್ ಮಕ್ಳಾಯ್ತು, ಹೆಣ್ಮಕ್ಳು ನೋಡೋಣ, ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಅವ್ರೆ ಅಂತ. ಈಗ ಎಲ್ಲರೂ ರೆಡಿ ರೆಡಿ ಆಗಿದ್ದಾರೆ. ಕಪ್ಪೆ ತರ ನೆಗಿತಾರ ಇವರು, ಎದ್ದು ಎದ್ದು ಓಡ್ಬೋತರ ನೋಡ್ತೀನಿ. ಯಾರ್ಯಾರು ನಿಂತ್ಕೊ.
ಓಕೆ, ನೀ ಬಾಪ.
ಅಲ್ಲೇ
ಎಳಿಲ್ಲ ಎಳಿಲ್ಲ, ಎಳೆ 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 ಎಳೆ. ಇಲ್ಲ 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 ಇಲ್ಲ, ಬಟ್ಟೆ ಒಳಗೆ ಕೇಳಿತಾನೆ, ಬಟ್ಟೆ ಒಳಗೆ ಕೇಳಿತಾನೆ.
ಹಿಂದಕ್ಕೆ ಕೇಳ್ಕೊ, ಹಿಂದಕ್ಕೆ ಕೇಳ್ಕೊ. ಹಾ
ಇಲ್ಲ ಇಲ್ಲ, ಆ ಬಟ್ಟೆನೆ ಕ್ಲೋಸ್ ಆಯ್ತು.
ಹಾ
ಇಲ್ಲಿ ನೀವು ನೋಡ್ತಾ ಇರೋದು ಬುಗುರಿ ಆಟ. ಶಾಲಾ ಮಕ್ಕಳು ಬುಗುರಿ ಆಟದಲ್ಲಿ ಪಾಲ್ಗೊಂಡಿದ್ದಾರೆ. ಗ್ರಾಮೀಣ ಕ್ರೀಡೆಯಾದ ಬುಗುರಿ ಆಟ ನಡೀತಾ ಇದೆ. ಮಕ್ಕಳು ಎಲ್ಲರೂ ಪಾಲ್ಗೊಂಡಿದ್ದಾರೆ ನೋಡಿ. ಆ ರೌಂಡ್ ಇದೆಯಲ್ಲ, ಅದ್ರೊಳಗಡೆನೆ ಆಟ ಆಡ್ಬೇಕು.
ಅದು ಹೊರಗಡೆ ಹೋಗ್ಬೇಕು. ಅವನೇ ಔಟು, ಅವನೇ ಅವನೇ. ಅವನು ಬಿದ್ದೋಯ್ತು ಬಿದ್ದೋಯ್ತು, ಆಟ ಆಟ, ಸುತ್ತ ಸುತ್ತ ಬಿದ್ದೋಯ್ತು ಅವನು, ಸುತ್ತ ಅವನು ಬಿದ್ದೋಯ್ತು, ಸುತ್ತ ಸುತ್ತ ಬಿದ್ದೋಯ್ತು. ಎಷ್ಟು ಜನಲ್ಲ? ಒಂದು ಎರಡು ಮೂರು ಜನವಾ?
ಮೇಡಮ್ ದೂರ ಇರಿ, ದೂರ ಇರಿ.
ನೀವು ಇನ್ನೂ ಅದು ಸರಿ ತಿರುಗಿಸೋದೆಲ್ಲ ಆಗ್ಲೇ ತಗೋತೀರಲ್ಲಪ್ಪ.
ದೂರ ಹೋಗ ಬಂದ್ಬಿಟ್ರೆ ಕಷ್ಟ ಮೇಡಮ್, ನೋಡ್ಕೊಳ್ಳಿ. ಎಲ್ಲಿಯ ಎಲ್ಲಿಯ
ದಾರದಲ್ಲಿ ಎಳಿಬಾರ್ದು, ಮೊಳೆಲಿ. ಓ ಅದ್ನೇ ಎತ್ತ. ಅವನು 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 ಬುಡ್ಲ ಕೈಯಲ್ಲಿ ಎತ್ತಿ. ಓ ಎತ್ತ ಲಾಸ್ಟ್.
ಕನ್ನಡ ಸಾಹಿತ್ಯ ಪರಿಷತ್ನ ಅಂಗವಾಗಿ ಆಯೋಜನೆ ಮಾಡಿರುವ ಈ ಒಂದು ಗ್ರಾಮ ಸಿರಿ ಕ್ರೀಡೆ, ಇದರಲ್ಲಿ ಎಲ್ಲ ಪುರುಷರು ಮಹಿಳೆಯರು ಕೂಡ ತುಂಬಾ ಸಂಯಮದಿಂದ ನೋಡಿ ಇಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಏಯ್ ನೋಡಿ ಇಲ್ಲಿ, ಏಯ್ ಇಲ್ಲಿ ಕೇಳು, ಏ ಇಲ್ಲಿ ಕೇಳಿ, ಇಲ್ಲಿ ಕೆರೆ ಹಿಂದಕ್ಕೆ ಹೋದ್ರೆ
hebbale ನಡೀತಾ ಇರುವಂತ ಈ ಒಂದು ಕ್ರೀಡಾಕೂಟ ಕನ್ನಡ ಸಾಹಿತ್ಯ ಪರಿಷತ್ ಅವರು ಆಯೋಜನೆ ಮಾಡಿರುವುದು ಇದು ಗ್ರಾಮ ಸಿರಿ ಕ್ರೀಡಾಕೂಟ.
ನೋಡಿ ಈಗ ದಡ ದಡ ಕೆರೆ ಕೆರೆ ದಡ ಕೆರೆ ಕೆರೆ ದಡ ದಡ.
ಕೆರೆ ಕೆರೆ ದಡ ಕೆರೆ ದಡ ದಡ ಕೆರೆ ಕೆರೆ ಇಬ್ರು ಇಬ್ರು ದಡ ಕೆರೆ ದಡ ಕೆರೆ ಕೆರೆ ದಡ ಲೆಫ್ಟ್ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ಕೆರೆ ದಡ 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 ಕೆರೆ ದಡ ದಡ ಕೆರೆ ಕೆರೆ ದಡ ಕೆರೆ. Left first second.
ವಾ hebbale ಗ್ರಾಮದಲ್ಲಿ ನಡೆದಂಥ ಗ್ರಾಮಸಿರಿ ಜಾನಪದ ಕ ಕ್ರೀಡಾಕೂಟ ಏನಿದೆ ಅದು ಇದುವರೆಗೆ ಭರ್ಜರಿಯಾಗಿ ನಡೆದಿದೆ. ಸೊ ಸೋಲು ಗೆಲುವು ಎಲ್ಲ ಇದ್ದಿದೆ, ಆದರೆ ಇಂತಹ ಆಟಗಳು ಇವಾಗ ನಮ್ಗೆ ಕಣ್ಮರೆ ಆಗ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಬಂದರೆ ಮಾತ್ರ ಈ ಥರದ ಒಂದು ಆಟಗಳನ್ನ ನಾವು ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಭೇಟಿ ಆಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.